ಇತಿಹಾಸ ಪ್ರಸಿದ್ಧ ಮಾರಿಕಾಂಬಾ ದೇವಸ್ಥಾನದಲ್ಲಿ ನಡೆದ ಕಾರ್ತಿಕ ಮಹೋತ್ಸವದಲ್ಲಿ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಭಾಗವಹಿಸಿ ದೇವಿಯ ದರ್ಶನ ಪಡೆದರು. ದೇವಸ್ಥಾನದ ಅಭಿವೃದ್ಧಿಗೆ ಎಲ್ಲ ರೀತಿಯ ಸಹಕಾರ ನೀಡುವುದಾಗಿ ಭರವಸೆ ನೀಡಿದ ಶಾಸಕರು ಮಾರಿಕಾಂಬಾ ದೇವಿಯ ತವರು ಮನೆಯ ಶಿಲಾಮಯ ದೇವಸ್ಥಾನಕ್ಕೆ 20 ಲಕ್ಷ ನೀಡುತ್ತೇನೆ ಹಾಗೂ ಮಾರಿಕಾಂಬಾ ದೇವಸ್ಥಾನದ ಮುಂಭಾಗ ಮುಂಬರುವ ಜಾತ್ರೆ ಒಳಗೆ ರಸ್ತೆ ನಿರ್ಮಿಸಿಕೊಡುವುದಾಗಿ ಭರವಸೆ ನೀಡಿದರು.
ಇತ್ತೀಚಿನ ದಿನಗಳಲ್ಲಿ ದೀಪೋತ್ಸವ ಅಂತ ಹೇಳಿದ್ರೆ ಒಂದು ಅದ್ದೂರಿಯಾದಂಥ ಹಬ್ಬದ ಮಾದರಿಯಲ್ಲಿ ಇವತ್ತು ಜನರು ಪಾಲ್ಗೊಳ್ತಾರೆ. ಆ ಸಂಭ್ರಮ ನೋಡೋಕ್ಕೆ ಖುಷಿ ಆಗುತ್ತೆ. ಇವತ್ತು ನಾನು ನಿನ್ನೆ ಮೊನ್ನೆಯಿಂದ ರಾತ್ರಿ ಎಲ್ಲ ನನಗೆಲ್ಲ ಕಡೆ ಹೋಗಿದ್ದೀನಿ. ಇದೇ ಥರ ಯಾವುದೇ ಒಂದು ಸಣ್ಣ ಊರಾದರೂ ಸಹ ಆ ಭಕ್ತಿ, ಆ ಒಂದು ನಂಬಿಕೆ, ವಿಶ್ವಾಸದಲ್ಲಿ ಎಲ್ಲರೂ ಬಂದು ಇವತ್ತು ಮಾರಿಕಮ್ಮನೇ ಇರ್ಬೋದು, ಭೂತಪ್ಪ ಇರ್ಬೋದು, ಚೌಡಮ್ಮ ಇರ್ಬೋದು, ಅಥವಾ ಯಾವುದೇ ದೇವರಿದ್ರು ಸಹ ದೀಪೋತ್ಸವ ಕಾರ್ಯಕ್ರಮವನ್ನ ನಮ್ಮೆಲ್ಲ ಭಕ್ತಾದಿಗಳು ಬಹಳ ಅದ್ದೂರಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಆ ತಾಯಿಯಲ್ಲಿ ಕೇಳೋದಿಷ್ಟೇ, ಯಾರು ಏನೇನು ಬೇಡ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ. ನೀವು ಬೇಡ್ಕೊಂಡಿರುವಂಥ ಎಲ್ಲವನ್ನೂ ಆ ತಾಯಿ ಭಗವತಿ ದೇವಿ ನಿಮಗೆಲ್ಲವನ್ನೂ ನೀಡಲಿ ಅಂತ ಹೇಳಿ ಆ ತಾಯಿಯಲ್ಲಿ ನಾನು ಸಹ ಕೈ ಮುಗಿದು ಕೇಳ್ಕೊಳ್ತೇನೆ. ನಾನು ಕೇಳ್ಕೊಂಡಿದ್ದೆ, ನನಗೂ ಏನಾದ್ರು ಆಶೀರ್ವಾದ ಮಾಡು ತಾಯಿ ಅಂತ ಕೇಳ್ಕೊಂಡಿದ್ದೇನೆ. ನಾನು ಸಮಿತಿಯವರು ಕೇಳಿದ್ದೀನಿ, ಮೊನ್ನೆ ಒಂದು 20 ಲಕ್ಷ ಕೇಳಿದ್ರು ಕೊಟ್ಟಿದ್ದೀನಿ. ಮತ್ತೆ ಆ ರಸ್ತೆ ಆಗಬೇಕು ಇಲ್ಲಿಂದ ಎದುರುಗಡೆ ಅಂತ ಹೇಳಿದ್ರೆ ಅದನ್ನು ಸಹ ಅಡ್ವಾನ್ಸ್ ಆಗಿ ಮಾಡ್ಕೊಡ್ತೀನಿ, ಜಾತ್ರೆ ಒಳಗೆ ಮಾಡಿಸ್ಕೊಡ್ತೀನಿ. ಇನ್ನೇನಾದ್ರು ಬೇಕಾದ್ರೆ ಈ ತಾಯಿಯ ಸೇವೆ ಮಾಡಲಿಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ. ಖಂಡಿತ ನಿಮ್ಗೆ ಏನು ಬೇಕಾಗಿದೆ ಅಧ್ಯಕ್ಷರೇ ಹೇಳಿ, ಈ ಭಾಗದ ಅಭಿವೃದ್ಧಿ ದೃಷ್ಟಿಯಲ್ಲಿ ಖಂಡಿತ ನಾನು ಕೊಡ್ತೀನಿ ಅಂತ ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹಳ ಖುಷಿ ಆಗುತ್ತೆ ದೀಪಾವಳಿಯ ಒಂದು ದೀಪ ಹಚ್ಚುವ ಮೂಲಕ ಇವತ್ತು ನಮ್ಮ ಇವತ್ತಿನ ಈ ಮಾರಿಕಾಂಬ ತಾಯಿಯ ದೀಪೋತ್ಸವದಲ್ಲಿ ಸಹ ಎಲ್ಲರೂ ದೀಪ ಹಚ್ಚುವ ಮೂಲಕ ತಮ್ಮ ಮನೆಯ ಬೆಳಕನ್ನು ಬೆಳಗಿಸ್ಕೊಳ್ತಾ ಇದ್ದೀರಿ. ಇದು ಬಹುಶಃ ಮುಂದಿನ ನಿಮ್ಮ ಜೀವನದಲ್ಲಿ ಬೆಳಕಾಗಬೇಕು, ಒಳ್ಳೇದಾಗಬೇಕು, ಆ ತಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಬೇಕು ಅನ್ನೋ ಉದ್ದೇಶ ಇದೆ. ನಾವು ಇವತ್ತು ಇಡೀ ನಮ್ಮ ಬರುವಂಥ ದಿನದಲ್ಲಿ ಇವತ್ತು ಸಾಗರದ ಮುಂದಿನ ಜಾತ್ರೆ ಬಹುಶಃ ಫೆಬ್ರವರಿ 18, 17ಕ್ಕೆ ಸಾಗರದಲ್ಲಿ ಬಹುಶಃ ಒಂದು 10-15 ಲಕ್ಷ ಜನ ಸೇರುವಂತ ದೊಡ್ಡ ಜಾತ್ರೆಯೂ ಆಗ್ತದೆ. ಆ ಕಡೆ ನಮ್ಮ ಸಿರ್ಸಿಯಲ್ಲೂ ಆಗ್ತದೆ. ನೆಕ್ಸ್ಟ್ ನಿಮ್ಮ ಆನಂದಪುರನೂ ಸಹ ನಡೀತಾ ಇದೆ. ಇಂಥ ಭವ್ಯವಾದಂಥ ದೇವಸ್ಥಾನಗಳನ್ನು ಕಟ್ಟಿ ಇವತ್ತು ಅಲ್ಲಿದ್ದ ದೇವಸ್ಥಾನ ಈ ಕಡೆ ಬಂದು ಬಹಳ ಸುಂದರವಾಗಿ ಮೂಡಿ ಬರುವಂತ ರೀತಿ ಮಾಡಿ ಈ ಸಂಸ್ಥೆಯವರೆಲ್ಲ ಬಹಳ ಸಾಹಸ ಮಾಡಿ ಕೆಲಸ ಮಾಡಿದ್ದಾರೆ. ಆ ದೇವಸ್ಥಾನದ ಮುಂದಿನ ಜಾತ್ರೆಗೆ ನಾವೆಲ್ಲರೂ ಪೂರ್ವಭಾವಿಯಾಗಿ ಸಹನ ಮಾಡೋ ಮೂಲಕ ಭಕ್ತಾದಿಗಳು ಹೆವಿ ಜಾಸ್ತಿ ಬರೋದ್ರ ವೆಂಕಟೇಶನ ಈಗಲಿಂದಲೇ ತಯಾರಿ ಶುರು ಮಾಡ್ಕೊಂಡ್ರೆ ಖಂಡಿತ ಯಾವುದೇ ಸಮಸ್ಯೆ ಬರುವುದಿಲ್ಲ. ಏನಾದರೂ ನಮ್ಮಿಂದ ಆಗುವಂಥದ್ದು ಪಂಚಾಯತಿಯಿಂದ ಆಗ್ಬೇಕಂತಿದ್ರೆ ಇಮಿಡಿಯೇಟ್ಲಿ ತಕ್ಷಣ ತಿಳಿಸಿದ್ರೆ ಖಂಡಿತ ನಾವೆಲ್ಲ ಸಹಕಾರ ಕೊಡ್ತೀವಿ. ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಯಾಕಂದ್ರೆ ಬಹಳ ಜನ ಇವತ್ತು ಆರ್ಕೆಸ್ಟ್ರಾ ಕಾಯ್ತಾ ಇದ್ದಾರೆ. ನಿನ್ನೆನೇ ಇವರು ಇದ್ರು, ನನ್ನ ಜೊತೆಗೆ ಇದ್ರು.
ಅಲ್ವಾ? ನಿನ್ನೆ ಮೊನ್ನೆ ನಗರದಲ್ಲಿ ನನ್ನ ಜೊತೆಗೆ ಇದ್ರು. ಆದ್ರೆ ಇವತ್ತು ಚಳಿ ಇಲ್ಲ, ಚಳಿಯನ್ನ ಪ್ರಶ್ನೆನೇ ಕಾಣ್ತಾ ಇಲ್ಲ. ನಿನ್ನೆ ಬಹಳ ಗಡಗಡ ಗಡಗಡ ಇತ್ತು ಮೊನ್ನೆ ನೋಡಿದಾಗ, ಇವತ್ತು ಏನ್ ಆ ತರ ಚಳಿ ಇಲ್ಲ. ಹಂಗಾಗಿ ಅದರಲ್ಲೂ ನಮ್ಮ ತಂಗಿ ಅಕ್ಕಂಗಿ ಭಾರಿ ಜನ ಬಂದಿದ್ದಾರೆ, ಖುಷಿ ಆಗುತ್ತೆ. ಎಲ್ಲಾ ಸೀರಿಯಲ್ಗಳನ್ನ ಬದಿಗೆ ಒತ್ತಿ ಅಂತೂ ಆ ತಾಯಿಯ ದರ್ಶನ ಮಾಡಕ್ಕೆ ಮಕ್ಕಳ ಸಮೇತ ಬಂದಿದ್ದಾರೆ. ಯಾಕಿದೆ ಇದು ಖುಷಿ ಆಗಲ್ವಾ? ಅದು ಬೇಕಾಗಿತ್ತು ನಮ್ಗೆ ನಿಜವಾಗ್ಲು. ಹಾಗೆ ಯಾವತ್ತೂ ಇರುತ್ತೆ, ಯಾವಾಗಲೂ ಮನೆಯಲ್ಲಿ ಇದ್ದಿದ್ದೆ ಕೆಲಸ ಕಾರ್ಯಗಳು ಎಲ್ಲ ಇರುತ್ತೆ. ಆದ್ರೆ ಈ ತರ ನೋಡಿ, ಎಲ್ಲಿ ಬೇಕಲ್ಲಿ ತಿಂಡಿ ಪದಾರ್ಥಗಳು ಇವತ್ತು ಪ್ರಸಾದ ಜೊತೆಗೆ ಇನ್ನು ಬೇರೆ ಬೇರೆ ಎಲ್ಲ ಅಲ್ಲಲ್ಲೆಲ್ಲೆಲ್ಲೆಲ್ಲ ಆ ಮಕ್ಕಳಿಗೆ ಕೊಡ್ಸೋದೇ ಚಂದ, ಆ ಮಕ್ಳಿಗೆ ತಿನ್ಸೋದೇ ಚಂದ. ಅದು ಎಷ್ಟು ಆನಂದ ಅದು. ಆ ಆನಂದ ಇನ್ನೆಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಇಲ್ಲಿ ಬಂದಾಗ ಮಾತ್ರ ಆನಂದ ಸಿಗುತ್ತೆ ಅಂತ ಹೇಳ್ತಾ ಇವತ್ತು ಆರ್ಕೆಸ್ಟ್ರಾ ಇದೆ, ಚೆನ್ನಾಗಿ ಎಂಜಾಯ್ ಮಾಡಿ. ಒಳ್ಳೆ.
ಹೆಚ್ಚಾಗಿ ನಮ್ಮ ಸಮಿತಿಯ ಎಲ್ಲ ಹಿರಿಯರು, ಪದಾಧಿಕಾರಿಗಳು ಹಾಗೂ ಸಮಿತಿ ಸದಸ್ಯರು ಶ್ರಮದಿಂದ ನನ್ನೊಂದಿಗೆ ಕೈ ಜೋಡಿಸಿ ಕೆಲಸ ಮಾಡ್ತಿದ್ದಾರೆ. ನಾನು ಅವರೆಲ್ಲರಿಗಿಂತ ಚಿಕ್ಕವನು, ಆದ್ರೂ ಕೂಡ ನನಗೆ ಅಧ್ಯಕ್ಷ ಸ್ಥಾನ ಕೊಟ್ಟು ಗೌರವ ಕೊಟ್ಟು ನನ್ನ ಜೊತೆಗೆ ಕೈ ಜೋಡಿಸಿ ಸಹಕಾರ ಮಾಡಿ ಪ್ರತಿಯೊಂದು ಕೆಲಸದಲ್ಲೂ ಇತ್ತಲ್ಲಿ ಹೋಗ್ಬೇಕು ಅಂದ್ರೆ ಕೂಡಲೇ 10 ನಿಮಿಷ ರೆಡಿ ಆಗ್ತಾರೆ. ಆ ಒಂದು ಸಹಕಾರದಿಂದನೇ ಇವತ್ತು ನಾವು ತಾಯಿಯ ತವರ ಮನೆಯಲ್ಲಿ ಸುಂದರವಾದ ಶಿಲಾಮಯ ದೇವಸ್ಥಾನವನ್ನ ಇಷ್ಟು ಬೇಗ ಕಟ್ಟಲಿಕ್ಕೆ ನಮಗೆ ಸಹಕಾರ ಆಗಿದೆ. ಹಾಗೇನೆ ಹೋದ ದೀಪೋತ್ಸವದಲ್ಲಿ ಹೇಳಿದ್ವಿ ನಾವು, ಮುಂದೆ ಬರುವ ಜಾತ್ರೆಗೆ ಮುಂಚಿತವಾಗಿ ದೇವಾಲಯ ನಿರ್ಮಾಣ ಮಾಡೋ ಉದ್ದೇಶ ಇದೆ ಅಂತೇಳಿ. ಅಲ್ಲಿಂದ ನಾವು ಮುಷ್ಟಿ ಕಾಣಿಕೆ ತಗೊಂಡು ಹೊರಟ್ವಿ. ಆ ತಾಯಿ ಅನುಗ್ರಹದಿಂದ ತಮ್ಮೆಲ್ಲರ ಸಹಕಾರದಿಂದ ತಾವೆಲ್ಲರೂ ಕೂಡ ಹೆಚ್ಚಿನ ಒಂದು ಸಹಕಾರವನ್ನು ಕೊಟ್ಟು ನಮಗೆ ಆಶೀರ್ವಾದ ಮಾಡಿದ್ರಿ. ತುಂಬಾ ಸಂತೋಷ ಆಗುತ್ತೆ. ಹಾಗೇನೆ ಮುಂದಿನ ಜಾತ್ರೋತ್ಸವಕ್ಕೂ ಕೂಡ ನಾವು ಶ್ರಮಪಟ್ಟು ಕೆಲಸ ಮಾಡಿ ಉತ್ತಮವಾದ ಒಂದು ಜಾತ್ರೆ ಮಾಡ್ತೀವಿ, ಅದ್ದೂರಿಯಾಗಿ ಮಾಡ್ತೀವಿ. ತಾವೆಲ್ಲರೂ ಕೂಡ ನಮ್ಗೆ ಹೆಚ್ಚಿನ ಸಹಕಾರ ಕೊಟ್ಟು ನಮ್ಗೆ ಆಶೀರ್ವಾದ ಮಾಡ್ಬೇಕಂತ ಹೇಳ್ತಾ ನಾನು ಎರಡು ಮಾತನ್ನ ಚಿಕ್ಕದಾಗಿ ಮುಗಿಸ್ತೇನೆ.